ಕೇಂದ್ರ ಮೀನುಗಾರಿಕೆ ಸಚಿವ ಪುರುಷೋತ್ತಮ್ ರೂಪಾಲ ಕಾರವಾರ ತಾಲೂಕಿನ ಮಾಜಾಳಿ ದಾಂಡೆಬಾಗ ಕಡಲ ತೀರಕ್ಕೆ ಭೇಟಿ ನೀಡಿ ವೀಕ್ಷಣೆ ನಡೆಸಿದ್ರಲ್ಲದೆ ಮೀನುಗಾರರ ಜೊತೆ ಸಂವಾದ ನಡೆಸಿದರು. ಗೋವಾದಿಂದ ಭಾರತೀಯ ತಟರಕ್ಷಣಾ ಪಡೆಯ ನೌಕೆಯಲ್ಲಿ ಕಾರವಾರ ಬಂದರಿಗೆ ಆಗಮಿಸಿದ ಸಚಿವರು ಅಲ್ಲಿಂದ ಮಾಜಾಳಿಗೆ ತೆರಳಿದ್ರು. ಈ ವೇಳೆ ಸಚಿವರನ್ನ ಮೆರವಣಿಗೆ ಮೂಲಕ ಕರೆತರಲಾಯಿತು. ಈ ವೇಳೆ ಸಚಿವರು ಕಡಲ ತೀರದಲ್ಲಿನ ಮೀನುಗಾರಿಕೆ ಚಟುವಟಿಕೆಯನ್ನ ವೀಕ್ಷಿಸಿದ್ರು. ಅಲ್ಲದೆ ಸಮಸ್ಯೆಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡ್ರು. ಮೀನುಗಾರಿಕೆ ಬಂದರು ನಿರ್ಮಾಣ ಸ್ಥಳವನ್ನ ವೀಕ್ಷಿಸಿ ಈ ಸಂದರ್ಭದಲ್ಲಿ ಮಾತನಾಡಿ, ದೆಹಲಿಯಲ್ಲಿ ಕುಳಿತು ಮೀನುಗಾರರಿಗೆ ಯೋಜನೆ ರೂಪಿಸುವುದು ಸರಿಯಲ್ಲ. ಅವರ ಬಳಿಗೆ ತೆರಳಿ ಸಮಸ್ಯೆಯನ್ನ ಆಲಿಸುವುದು ಮತ್ತು ಬೇಡಿಕೆ ಕೇಳುವುದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಸೂಚಿಸಿದ್ದ ಹಿನ್ನೆಲೆಯಲ್ಲಿ ಸಾಗರ ಪರಿಕ್ರಮ ಯೋಜನೆ ರೂಪಿಸಿ ಸಮುದ್ರ ಮೂಲಕ ಮೀನುಗಾರರಿರುವ ಸ್ಥಳಕ್ಕೆ ತೆರಳಲಾಗುತ್ತದೆ ಎಂದರು. ಕೇಂದ್ರ ಸರ್ಕಾರದ ಮೀನುಗಾರಿಕೆ ಇಲಾಖೆ ರಾಜ್ಯ ಸಚಿವ ಡಾಕ್ಟರ್ ಮುರುಗನ್ ಮತ್ತು ರಾಜ್ಯ ಮೀನುಗಾರಿಕೆ ಸಚಿವ ಎಸ್ ಅಂಗಾರ, ಶಾಸಕಿ ರೂಪಾಲಿ ನಾಯ್ಕ್ ಮತ್ತು ಇಲಾಖೆಯ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಉತ್ತರ ಕನ್ನಡ ಅದರಲ್ಲೂ ಕಾರವಾರದಲ್ಲಿ ಭವಿಷ್ಯದ ಎಲ್ಲ ಸೌಕರ್ಯಗಳು ಇವೆ. ಹೀಗಾಗಿ ಬೃಹತ್ ಉದ್ಯಮವನ್ನ ಕಾರವಾರ ಮತ್ತು ಮುಡುಗೇರಿಯಲ್ಲಿ ಸ್ಥಾಪನೆ ಮಾಡಲು ಆದ್ಯತೆ ನೀಡಲಾಗುವುದು ಎಂದು ರಾಜ್ಯ ಬೃಹತ್ ಕೈಗಾರಿಕಾ ಸಚಿವ ಮುರುಗೇಶ್ ನಿರಾಣಿ ಹೇಳಿದ್ದಾರೆ. ಕಾರವಾರ ಮುಡಗೇರಿಯಲ್ಲಿ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ಹಾಗೂ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯವರ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದ ಫಲಾನುಭವಿಗಳಿಗೆ ಚೆಕ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿದ್ದ ವೇಳೆ ಪತ್ರಕರ್ತರ ಜೊತೆ ಮಾತನಾಡಿದ ಅವರು, ಈ ಭಾಗದಲ್ಲಿ ಮೂಲ ಸೌಕರ್ಯಗಳಾದ ರಸ್ತೆ, ಜಲ ಮತ್ತು ವಾಯು ಸಾರಿಗೆ, ರೈಲು ಮಾರ್ಗದ ವ್ಯವಸ್ಥೆ ರೂಪುಗೊಳ್ಳಲಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಮಿನಿಟೈಕಲ್ ಪಾರ್ಕ್ ಇಲ್ಲವೇ ಏರೋಸ್ಪೇಸ್ ಮತ್ತು ಸೇನಾ ಉಪಕರಣಗಳ ಉತ್ಪಾದನಾ ಉದ್ಯಮ ಮತ್ತು ಗ್ರೀನ್ ಹೈಡ್ರೋಜನ್ ಉತ್ಪಾದನಾ ಉದ್ಯಮ ಸ್ಥಾಪನೆಗೆ ಅವಕಾಶಗಳಿದ್ದು, ಈ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗುವುದು. ಬಂದರು ಇರುವುದರಿಂದ ಗ್ರೀನ್ ಹೈಡ್ರೋಜನ್ ಉತ್ಪಾದಿಸಿ ರಫ್ತು ಮಾಡಬಹುದಾಗಿದೆ. ಕಾರವಾರದಲ್ಲಿ ಸಾಗಾಟಕ್ಕೆ ಉತ್ತಮ ವ್ಯವಸ್ಥೆ ಇರುವುದರಿಂದ ಕಳೆದ ನವೆಂಬರ್ 2, 3, 4ರಂದು ಬೆಂಗಳೂರಿನಲ್ಲಿ Global Investor Meet Invest Karnataka ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. 9,81,000 ಕೋಟಿ ರೂಪಾಯಿ ಬಂಡವಾಳವನ್ನ ಕರ್ನಾಟಕದಲ್ಲಿ ಹೂಡಿಕೆ ಮಾಡಲು ಜಾಗತಿಕ ಕಂಪನಿಗಳು ಮುಂದಾಗಿದ್ದು, ಈ ಬಗ್ಗೆ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಇದರಿಂದಾಗಿ 7 ಲಕ್ಷ ಜನರಿಗೆ ಉದ್ಯೋಗ ಸಿಗಲಿದೆ. ಬಂಡವಾಳ ಹೂಡಿಕೆಗೆ ಮುಂದಾಗಿರುವ ಬೃಹತ್ ಯೋಜನೆಗಳಲ್ಲಿ ಕೆಲವನ್ನು ಕಾರವಾರ ಮತ್ತು ಮುಡುಗೇರಿಯಲ್ಲಿ ನೀಡಲು ನಿಶ್ಚಿತವಾಗಿಯೂ ಪ್ರಯತ್ನ ಮಾಡಲಾಗುವುದು ಎಂದು ಸಚಿವ ನಿರಾಣಿ ಭರವಸೆಯನ್ನ ನೀಡಿದ್ರು. ಕಾಳಿ ನದಿಯ ನೀರು ಉತ್ತರ ಕರ್ನಾಟಕಕ್ಕೆ ಹರಿಸುವ ಬಗ್ಗೆ ಒಲವು ತೋರಿರುವ ರಾಜ್ಯ ಬೃಹತ್ ಕೈಗಾರಿಕಾ ಸಚಿವ, ಎಲ್ಲಿ ಕೊರತೆ ಕಂಡುಬರುತ್ತದೆಯೋ ಅಲ್ಲಿ ಸರಿಪಡಿಸುವ ಧೋರಣೆ ಸರ್ಕಾರದ್ದು ಎಂದು ಇದೇ ವೇಳೆ ಹೇಳಿದ್ದಾರೆ. ಕಾಳಿ ನದಿಯ ನೀರು ಉತ್ತರ ಕರ್ನಾಟಕಕ್ಕೆ ಹರಿಸುವ ಬಗ್ಗೆ ಯಾವುದೇ ತೀರ್ಮಾನವಾಗಿಲ್ಲ. ಉತ್ತರ ಕರ್ನಾಟಕಕ್ಕೆ ಕಾಳಿ ನದಿ ನೀರಿನ ಅಗತ್ಯವಿರಬಹುದು. ಆದರೆ ಈ ಬಗ್ಗೆ ಪರಿಶೀಲನಾ ಹಂತದಲ್ಲಿ ಪ್ರಕ್ರಿಯೆ ಇದೆ. ಆದರೆ ಎಲ್ಲಿ ಅಗತ್ಯವಿದೆಯೋ ಅಲ್ಲಿ ಪೂರೈಸಬೇಕಾದದ್ದು ಧರ್ಮ ಎಂದು ಹೇಳಿದ್ರು. ಈ ವೇಳೆ ಶಾಸಕಿ ರೂಪಾಲಿ ನಾಯ್ಕ್ ಇದ್ದರು. ಕಾರವಾರ ಮುಡುಗೇರಿ ಭೂ ಸಂತ್ರಸ್ತರಿಗೆ ರಾಜ್ಯ ರಾಜಧಾನಿ ಬೆಂಗಳೂರು ಹೊರತುಪಡಿಸಿದರೆ ಅತಿ ಹೆಚ್ಚು ಪರಿಹಾರ ನೀಡಲಾಗುತ್ತಿದೆ ಎಂದು ರಾಜ್ಯ ಬೃಹತ್ ಕೈಗಾರಿಕಾ ಸಚಿವ ಮುರುಗೇಶ್ ನಿರಾಣಿ ಹೇಳಿದರು.
ಸಾಗರ ಪರಿಕ್ರಮ ಹಂತ 4ರಂತೆ ಭಾರತದ ಕಡಲತೀರ ಪ್ರದೇಶಕ್ಕೆ ಭೇಟಿ ನೀಡುವ ಪ್ರಯುಕ್ತ ಕಾರವಾರಕ್ಕೆ ಆಗಮಿಸಿದ ಕೇಂದ್ರ ಸಚಿವರು ಜಿಲ್ಲಾ ರಂಗಮಂದಿರದಲ್ಲಿ ಜರುಗಿದ ಕಾರ್ಯಕ್ರಮದಲ್ಲಿ ಮಾತನಾಡಿ, ದೆಹಲಿಯಲ್ಲಿ ಕುಳಿತು ಮೀನುಗಾರರ ಕಲ್ಯಾಣದ ಬಗ್ಗೆ ಯೋಜನೆ ರೂಪಿಸಲಾಗುವುದಿಲ್ಲ, ಬದಲಾಗಿ ಅವರಿದ್ದಲ್ಲೇ ತೆರಳಿ ಸಮಸ್ಯೆ ಮತ್ತು ಬೇಡಿಕೆಗಳ ಬಗ್ಗೆ ತಿಳಿಯಲೆಂದೇ ಸಾಗರ ಪರಿಕ್ರಮ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರವಾರದಲ್ಲಿನ ಹತ್ತಾರು ಸಮಸ್ಯೆಗಳು ಮತ್ತು ಬೇಡಿಕೆಗಳ ಬಗ್ಗೆ ನನ್ನ ಗಮನಕ್ಕೆ ಸ್ಥಳೀಯ ಮೀನುಗಾರರು, ಜನಪ್ರತಿನಿಧಿಗಳು ತಂದಿದ್ದು, ಅದೆಲ್ಲವನ್ನ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಪರಿಹರಿಸಲು ಮುಂದಾಗುತ್ತೇನೆ. ಕಾರವಾರ ಮಾಜಾಳಿಯಲ್ಲಿ ಮತ್ತು ಅಂಕೋಲಾ ಬೆಳಂಬಾರದಲ್ಲಿ ಮೀನುಗಾರಿಕೆ ಬಂದರು ನಿರ್ಮಾಣದ ಬಗ್ಗೆ ದೆಹಲಿಗೆ ತೆರಳಿದ ತಕ್ಷಣ ಪ್ರಕ್ರಿಯೆ ಚುರುಕುಗೊಳಿಸಲು ಮುಂದಾಗುತ್ತೇನೆ. ಅಲ್ಲದೆ ಕಡಲ ಕಿನಾರೆಯಲ್ಲಿರುವ ಮೀನುಗಾರರಿಗೆ ಮನೆ ನಿರ್ಮಾಣಕ್ಕೆ ಸಿಆರ್‌ಝೆಡ್ ನಿಯಮದ ಉರುಳಾಗುತ್ತಿದ್ದು, ಈ ಬಗ್ಗೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆ ಪರಿಹಾರಕ್ಕೆ ಮುಂದಾಗುತ್ತೇನೆ. ಇಡೀ ವಿಶ್ವವೇ ಮೀನುಗಾರಿಕೆ ಉದ್ಯಮದ ಮೇಲಿನ ಸಹಾಯಧನ ತೆಗೆದುಹಾಕಲು ವಿಶ್ವಮಟ್ಟದ ವೇದಿಕೆಯಲ್ಲಿ ಪ್ರತಿಪಾದಿಸಿತ್ತು. ಆದರೆ ಭಾರತ ಸರ್ಕಾರ ಮಾತ್ರ ಮೀನುಗಾರಿಕೆ ಚಟುವಟಿಕೆಯ ಮೇಲಿನ ಸಹಾಯಧನ ತೆಗೆದುಹಾಕಲು ವಿರೋಧವನ್ನ ವ್ಯಕ್ತಪಡಿಸಿತ್ತು. ಇದರಿಂದಾಗಿ ವಿಶ್ವದ ನಾನಾ ರಾಷ್ಟ್ರಗಳು ಭಾರತದ ನಿಲುವನ್ನ ಒಪ್ಪಿಕೊಳ್ಳಬೇಕಾಯಿತು. ದೇಶದಲ್ಲಿನ ಮೀನುಗಾರ ಸಮುದಾಯದ ಕಲ್ಯಾಣಕ್ಕಾಗಿ ಹತ್ತಾರು ಯೋಜನೆಗಳನ್ನು ಜಾರಿಗೆ ತಂದು ಅವರ ಆರ್ಥಿಕ ಸಮೃದ್ಧಿ ಮಾಡುವುದೇ ಸರ್ಕಾರದ ಸದುದ್ದೇಶ ಎಂದು ಸಚಿವ ಪುರುಷೋತ್ತಮ್ ರೂಪಾಲ್ ಹೇಳಿದರು. ದೇಶವನ್ನ ಗುಲಾಮಗಿರಿಗೆ ಕೊಂಡೊಯ್ದದ್ದು ಜಾತಿವಾದ. ನಾವು ಮೊದಲು ಮಾನವರಾಗಬೇಕು. ಎಲ್ಲಿ ತಾಯಂದಿರಿಗೆ ಗೌರವವಿದೆಯೋ ಅಲ್ಲಿ ಸಂಸ್ಕೃತಿ ಅನಾವರಣಗೊಳ್ಳುತ್ತದೆ. ಮಾನವ ಕುಲ ನಮ್ಮದು. ಈ ಆಧಾರದಲ್ಲಿ ಇಂದಿನ ಯುವ ಜನಾಂಗ ಸಾಗಬೇಕು ಎಂದು ರಾಷ್ಟ್ರಾಭಿಮಾನಿಗಳು ಹಿರಿಯರೂ ಆದ ರಾಮಚಂದ್ರ ನಾಯ್ಕ್ ಹೇಳಿದರು. ಅಂಕೋಲಾದ ಜಗದಂಬ ಬಾಯ್ಸ್ ಇವರ ಆಶ್ರಯದಲ್ಲಿ ಪ್ರಥಮ ವರ್ಷದ light tennis ball super 6 cricket ಪಂದ್ಯಾವಳಿಯನ್ನ ಉದ್ಘಾಟಿಸಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾವು ಭಾರತೀಯರು, ಹಿರಿಯರನ್ನ, ಗುರುಗಳನ್ನ, ತಂದೆ ತಾಯಿಗಳನ್ನ ಗೌರವಿಸಬೇಕು ಎಂದರು.
ಶರೀರದ ದಾರ್ಢ್ಯತೆ ಬರಬೇಕಾದ್ರೆ ವ್ಯಸನ ಮುಕ್ತ ವ್ಯಕ್ತಿತ್ವ ಬರಬೇಕು. ವ್ಯಸನ ಮುಕ್ತ ವ್ಯಕ್ತಿ, ಅದರಿಂದ ದಟ್ಟಪುಟ್ಟವಾಗಿ ಬೆಳೆಯುವಂಥ ಒಂದು ಶರೀರವನ್ನು ಇಟ್ಟುಕೊಂಡು ಈ ದೇಶಕ್ಕಾಗಿ ಅಥವಾ ಈ ಧರ್ಮ ಸಂಸ್ಕೃತಿಗಾಗಿ ನಾವು ಇಂಥ ಕಾರ್ಯಗಳನ್ನು ಮಾಡಿ ನಮ್ಮ ಇವತ್ತಿನ ನಮ್ಮ ಸುಭಾಷ್ ಕಾರ್ಯವೇಲಂಥವರನ್ನು ಇದಕ್ಕೆ ಕರ್ಕೊಂಡು ತಂದು ಅವರಿಂದ ನಾಲ್ಕು ಮಾತಾಡಿ ಅವರಲ್ಲಿ ಎಲ್ಲ ರೀತಿಯ ಸಂಘಟನೆ ಕೌಶಲ್ಯತೆ ಇದೆ, ಮಾತಾಡುವ ಅರ್ಹತೆ ಇದೆ, ಇಂಥವ್ರು ಬೇಕಾಗ್ತದೆ. ಅವರನ್ನು ನಾವು ತರಬೇಕು, ಗೌರವಿಸ್ಬೇಕು. ಯಾಕೆ ಯುವಕರು ಅವರು ಇವತ್ತೇನು ನನ್ನ ವಯಸ್ಸಾಗಲ್ಲ ಅವರಿಗೆ, ಮತ್ತು ಮುಂದೆ ಭಾಳ ಕೆಲಸ ಮಾಡುವಂಗಿದ್ದಾರೆ, ಅವರು ಮಾಡ್ತಾರೆ, ನನಗೆ ಆಸೆ ಇದೆ. ಆದ್ದರಿಂದ ನೀವು ಸಹ ಇಂಥವರನ್ನು ತಂದು ಇಂಥವರ ಮಾರ್ಗದರ್ಶನದಿಂದ ಒಳ್ಳೆ ಒಳ್ಳೆ ಕಾರ್ಯ ಮಾಡಬೇಕು. ಯಾಕಂದರೆ ನೀವು ಈ ಕೇಸರಿ ಅಡಿಯಲ್ಲಿ ಏನು ಇರ್ತೀರಲ್ಲ, ನಿಮ್ಮದೆಲ್ಲ ಮನಸ್ಸು ಕೇಸರಿಯಾಗಿರ್ಬೇಕು. ಮತ್ತು ಎಲ್ಲ ವಿವಿಧತೆಯಲ್ಲಿ ಏಕತೆಯನ್ನು ಮೊನ್ನೆ ಮತ್ತೊಂದು ಸಲ ನಿಮಗೆ ಹೇಳ್ತೇನೆ, ಈ ಜಾತಿ ಪಂಗಡ ಇದೇನಿದೆಲ್ಲ ಈ ಜಾತಿವಾದ ಇವೆಲ್ಲ ಈ ದೇಶಕ್ಕೆ ಗುಲಾಮಗಿರಿ ಹೋಗ್ಲಿಕ್ಕೆ ಕಾರಣ ಅದು. ಇನ್ನೂ ಹತ್ತಿರಬಾರ್ದು.
ವರದಿಗಾರ ಸುಭಾಷ್ ಕಾರೇಬೈಲ್ ಮಾತನಾಡಿ, ಸಂಘಟನೆಯಲ್ಲಿ ಶಕ್ತಿ ಇದೆ. ಯುವಕರು ಈ ರೀತಿಯ ಸಂಘಟನೆಯನ್ನ ಮಾಡುವುದರ ಮೂಲಕ ಕ್ರೀಡೆಯ ಜೊತೆಯಲ್ಲಿ ಸಮಾಜದಲ್ಲಿ ಸಂಕಷ್ಟದಲ್ಲಿರುವ ನಾಗರಿಕರಿಗೂ ಸಹಾಯವನ್ನ ನೀಡುವಂತಾಗಬೇಕು ಎಂದರು. ವೇದಿಕೆಯಲ್ಲಿ ರಾಮಲೀಲಾ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿಯ ಸೂರಜ್ ನಾಯ್ಕ್, ಪ್ರೀತೇಶ್ ತೆಂಡೂಲ್ಕರ್, ವರದಿಗಾರ ಅಕ್ಷಯ್ ನಾಯ್ಕ್ ಬಬ್ರುವಾಡ, ಪ್ರತೀಕ್ ಗಾಂವ್ಕರ್ ಉಪಸ್ಥಿತರಿದ್ದರು. ಶಾಸಕ ಸುನಿಲ್ ನಾಯ್ಕ್ ಮನೆಯಲ್ಲಿ ಹಲಾಲ್ ಮಾಡಿದ ಮಾಂಸದ ಊಟ ಸೇವಿಸಿದ ಘಟನೆಯ ನಂತರ ಸಿಟ್ಟಿಗೆದ್ದ ಸಿಟಿ ರವಿ ಸುನಿಲ್ ನಾಯ್ಕರಿಗೆ ತಮ್ಮ ಕಚೇರಿಗೆ ಕಾಲಿಡದಂತೆ ತಾಕೀತು ಮಾಡಿದ್ದಾರೆ ಎಂದು ಭಟ್ಕಳದ ಬಿಜೆಪಿ ತಾಲೂಕಾ ಯುವ ಮೋರ್ಚಾದ ಮಾಜಿ ಅಧ್ಯಕ್ಷ ಶಂಕರ್ ನಾಯ್ಕ್ ಸುದ್ದಿಗೋಷ್ಠಿಯಲ್ಲಿ ಬಹಿರಂಗಪಡಿಸಿದ್ದಾರೆ. ಭಟ್ಕಳಕ್ಕೆ ಭೇಟಿ ನೀಡಿದ್ದ ಬಿಜೆಪಿ ರಾಷ್ಟ್ರೀಯ ಮುಖಂಡ ಸಿಟಿ ರವಿ ಅವರನ್ನ ಜೋಕರ್ ಆಗಿ ಬಿಂಬಿಸಿದ ಪ್ರಕರಣದ ಹಿಂದೆಯೂ ಶಾಸಕ ಸುನಿಲ್ ನಾಯ್ಕ್ ಅವರಿದ್ದಾರೆ ಎಂದು ಶಂಕರ್ ನಾಯ್ಕ್ ಈ ಸಂದರ್ಭದಲ್ಲಿ ಆರೋಪಿಸಿದರು. ಕಾರವಾರದಲ್ಲಿ ನಡೆದ ಶಿವಾಜಿ ಜಯಂತಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮವಲ್ಲ, ಖಾಸಗಿ ಕಾರ್ಯಕ್ರಮವೆಂದು ಇಲ್ಲಿನ ಶಾಸಕಿ ರೂಪಾಲಿ ನಾಯ್ಕ್ ಅವರು ಸಿಟಿ ರವಿ ಅವರಿಗೆ ತಪ್ಪು ಮಾಹಿತಿ ನೀಡಿದ್ರು. ಕಾರವಾರಕ್ಕೆ ಬಂದ ಮೇಲೆ ಸಿಟಿ ರವಿ ಅವರಿಗೆ ಶಿವಾಜಿ ಜಯಂತಿ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ, ಇದು ಖಾಸಗಿ ಕಾರ್ಯಕ್ರಮ ಅಲ್ಲ ಎಂದು ಗೊತ್ತಾಗಿದೆ. ಇದರಿಂದ ಸಿಟ್ಟಾದ ಸಿಟಿ ರವಿ ಅವರು ಕಾರವಾರದಲ್ಲಿ ಊಟ ಕೂಡ ಮಾಡದೆ ತೆರಳಿದ್ದಾರೆ. ಭಟ್ಕಳಕ್ಕೆ ಭೇಟಿ ನೀಡಿ ಅಲ್ಲಿ ಶಾಸಕ ಸುನೀಲ್ ನಾಯ್ಕ್ ಅವರ ಜೊತೆ ಊಟ ಮಾಡಲು ಸಿಟಿ ರವಿ ಅವರು ಮುಂದಾಗಿದ್ರು. ಆದರೆ ಕಾಂಗ್ರೆಸ್ ಎದುರು ಸಿಟಿ ರವಿ ಅವರು ತಲೆ ತಗ್ಗಿಸುವಂತೆ ಮಾಡಲು ಸಂಚು ರೂಪಿಸಿದ ಶಾಸಕ ಸುನೀಲ್ ನಾಯ್ಕ್ ಹಲಾಲ್ ಮಾಡಿದ ಮಾಂಸದ ಊಟ ನೀಡಿ ತೇಜೋವಧೆ ಮಾಡಿದ್ದಾರೆ ಎಂದು ಶಂಕರ್ ನಾಯ್ಕ್ ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿದ್ದಾರೆ. 84,000 ಮತದಾರರನ್ನ ಪ್ರತಿನಿಧಿಸುವ ಒಬ್ಬ ಶಾಸಕರ ಮನೆಯಲ್ಲಿ ಸಿಟಿ ರವಿ ಅವರಿಗೆ ಊಟ ಹಾಕುವ ಯೋಗ್ಯತೆ ಇರಲಿಲ್ವೇ? ಸಿಟಿ ರವಿ ಅವರಿಗೆ ಹಲಾಲ್ ಮಾಡಿದ ಮಾಂಸದಿಂದ ತಯಾರಿಸಿದ ಊಟವನ್ನ ಬಡಿಸಲಾಗಿದೆ. ಅಲ್ ಖಲೀಜಾ ಹೋಟೆಲ್ನಿಂದ ಊಟ ತರಿಸಲಾಗಿತ್ತು ಎಂದು ಸ್ವತಃ ಶಾಸಕರೇ ಒಪ್ಪಿಕೊಂಡಿದ್ದಾರೆ. ಒಬ್ಬ ಹಿಂದೂ ಹುಲಿ ಸಿಟಿ ರವಿ ಅವರಿಗೆ ಊಟ ಹಾಕಲು ಯೋಗ್ಯತೆ ಇರಲಿಲ್ವೇ? ಹಲಾಲನ್ನ ಇಂದು ಬಿಜೆಪಿ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ವಿರೋಧಿಸುತ್ತಿದ್ದಾರೆ. ಆದರೆ ಶಾಸಕರು ಬಿಜೆಪಿ ನಾಯಕರಿಗೆ ಹಲಾಲ್ ಮಾಡಿದ ಮಾಂಸದ ಊಟ ತಿನ್ನಿಸಿದ್ದಾರೆ. ಸಿಟಿ ರವಿಯವರ ಮನೆಗೆ ಬಿಜೆಪಿ ಕಾರ್ಯಕರ್ತರಿಗೆ ಪ್ರವೇಶವಿಲ್ಲ. ಅಂದ ಮೇಲೆ ಸಿಟಿ ರವಿಯವರು ಊಟ ಮಾಡುವ ಫೋಟೋ ಯಾರು ತೆಗೆದ್ರು ಎನ್ನುವ ಪ್ರಶ್ನೆ. ಬಿಜೆಪಿಯಲ್ಲಿ ಟಿಕೆಟ್ ದೊರಕುವುದಿಲ್ಲ ಎಂದು ಖಚಿತವಾದ ಮೇಲೆ ಕಾಂಗ್ರೆಸ್ ಟಿಕೆಟ್ ಪಡೆಯಲು ಶಾಸಕ ಸುನೀಲ್ ನಾಯ್ಕ್ ಬಿಜೆಪಿ ರಾಷ್ಟ್ರೀಯ ನಾಯಕರ ತೇಜೋವಧೆ ಮಾಡಿದ್ದಾರೆ. ಬೇಕಿದ್ರೆ ಶಾಸಕ ಸುನೀಲ್ ನಾಯ್ಕ್ ಇದಕ್ಕೆ ಸ್ಪಷ್ಟೀಕರಣ ನೀಡಲಿ ಎಂದು ಶಂಕರ್ ನಾಯ್ಕ್ ಸವಾಲು ಎಸೆದಿದ್ದಾರೆ. ಶಾಸಕ ಸುನೀಲ್ ನಾಯ್ಕ್ ಹಾಗೂ ಭಟ್ಕಳದ ಮುಸ್ಲಿಮರ ಪರಮೋಚ್ಚ ಸಂಸ್ಥೆ ತಂಜೀಂ ಜೊತೆ ಸೇರಿ ಪಾರ್ಟಿ ಮಾಡಿರುವುದು, ಊಟ ಮಾಡಿರುವ ಫೋಟೋ ವೈರಲ್ ಆಗಿದೆ. ತಂಜೀಂ ಜೊತೆ ಶಾಸಕ ಸುನೀಲ್ ನಾಯ್ಕರಿಗೆ ಇರುವ ಸಂಬಂಧವೇನು ಎನ್ನುವ ಬಗ್ಗೆ ಸುನೀಲ್ ನಾಯ್ಕರು ಸ್ಪಷ್ಟನೆ ನೀಡಬೇಕು. ಶಾಸಕ ಸುನೀಲ್ ನಾಯ್ಕ್ ಹಾಗೂ ದಂಡುಪಾಳ್ಯ ತಂಡದಂತಿರುವ ಅವರ ಬೆಂಬಲಿಗರು ನಕಲಿ ಫೇಸ್ಬುಕ್ ಪಿತಾಮಹರು ಎಂದು ಶಂಕರ್ ನಾಯ್ಕ್ ಆರೋಪಿಸಿದ್ರು. ತಮ್ಮ ವಿರೋಧಿಗಳ ಕಾರ್ಯಕರ್ತರ ಮನೆಯ ಹೆಣ್ಣು ಮಕ್ಕಳ ಚಿತ್ರವನ್ನ ಫೇಸ್ಬುಕ್ನಲ್ಲಿ ಹಾಕಿ ಹೆಸರು ಕೆಡಿಸುತ್ತಾರೆ. ಯಾವ ಸಮುದಾಯದವರನ್ನೂ ಬಿಡದೆ ಸಮುದಾಯದ ಗುರುಗಳನ್ನ, ಪೊಲೀಸರನ್ನು ಬಿಡದೆ ಕಾಡಿಸಿದ್ದಾರೆ ಎಂದು ಶಂಕರ್ ನಾಯ್ಕ್ ಆರೋಪಿಸಿದ್ರು. ಅನಂತಕುಮಾರ್ ಹೆಗಡೆ ಅವರ ಹೋರಾಟದ ಫಲವಾಗಿ ಸುನೀಲ್ ನಾಯ್ಕ್ ಅಧಿಕಾರಕ್ಕೆ ಬಂದು ಇಂದು ಅದೇ ಹಿಂದುತ್ವಕ್ಕೆ ಕಂಟಕವಾಗಿ ಪರಿಣಮಿಸಿದ್ದಾರೆ. ಪಕ್ಷ ಈ ಬಾರಿ ಸುನೀಲ್ ನಾಯ್ಕರಿಗೆ ಟಿಕೆಟ್ ನೀಡಬಾರದು, ಪಕ್ಷ ಬೇರೆ ಯಾರಿಗೆ ಟಿಕೆಟ್ ನೀಡಿದ್ರೂ ಕೆಲಸ ಮಾಡುತ್ತೇವೆ.
ಸುನಿಲ್ ನಾಯ್ಕರಿಗೆ ಟಿಕೆಟ್ ನೀಡಿದ್ರೆ ಅವರನ್ನ ವಿರೋಧಿಸಿ ಕೆಲಸ ಮಾಡುತ್ತೇವೆ. ಇವತ್ತು ಅಯೋಗ್ಯರಾದವರಿಗೆ ಭಟ್ಕಳ ಕ್ಷೇತ್ರದಿಂದ ಗೆಲ್ಲಿಸಿ ಅವರನ್ನ ಸಿಂಹಾಸನದ ಮೇಲೆ ಕೂಡ್ರಿಸಿರುವುದರಿಂದ ಕಾರ್ಯಕರ್ತರ ಸ್ಥಿತಿ ಹದಗೆಟ್ಟು ಹೋಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಕೋಷ್ಠದ ಗುಂಡಿಬೈಲ್ನ ಶಂಕರ್ ನಾಯ್ಕ್, ಹಡಿನಬಾಳದ ಜಿಲ್ಲಾ ಬಿಜೆಪಿ ಯುವ ಮೋರ್ಚಾದ ಉಪಾಧ್ಯಕ್ಷ ಗಣೇಶ್ ನಾಯ್ಕ್, ಗುಂಡಿಬೈಲ್ನ ನಾಗೇಶ್ ನಾಯ್ಕ್, ವಿನಾಯಕ್ ಆಚಾರಿ, ಸೂರಜ್ ಪಾತ್ರಪೇಕರ್, ರಮೇಶ್ ನಾಯ್ಕ್, ವಿನೋದ್ ನಾಯ್ಕ್, ಗಿರೀಶ್ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.